ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ. ಗಂಗಾವತಿ ಅಭಿವೃದ್ಧಿಗಾಗಿ ಎಚ್ ಆರ್ ಶ್ರೀನಾಥ್ ಅವರ ಅಭಿಮಾನಿ ಬಳಗದವರಿಂದ ಅಯೂಬ್ ಖಾನ್, ಕಾಂಗ್ರೆಸ್ ಪಕ್ಷದ ಮುಖಂಡರು ಡಿಶ್ ಜಿಲಾನಿ ಹಾಗೂ ಶಬ್ಬೀರ್ ಕಂಪಲಿ ನ್ಯಾಯಾಲಯದ ತೀರ್ಪಿಗೆ ತಡೆ ಸಿಗುತ್ತದೆ ಎಂದು ಕೆಲವರು ಹೇಳುತ್ತಿದ್ದಾರೆ. ಇನ್ನು ಹಲವರು ಕಷ್ಟ ಸಾಧ್ಯವೆಂದು ಹೇಳಲಾದ ಎನ್ನುವ ಸಂದರ್ಭದಲ್ಲಿ ಏನೇ ಆದರೂ ನಾವಂತೂ ಚುನಾವಣೆ ಮಾಡಲು ಯಾವತ್ತೂ ಸಿದ್ಧ ಎಂದರು ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು. ಎಚ್ ಆರ್ ಶ್ರೀನಾಥ್ ಅವರು ಈ ಸಲ ನಿಂತು ಗೆದ್ದೇ ಗೆಲ್ಲುತ್ತಾರೆ, ಅವರಿಗೆ ನಾವೆಲ್ಲ ಬೆಂಬಲವಾಗಿರುತ್ತೇವೆ. ಕಾಂಗ್ರೆಸ್ ಪಕ್ಷದ ಟಿಕೆಟ್ ತೆಗೆದುಕೊಂಡು ಬರಲೇಬೇಕು ಎಂಬುದು ನಮ್ಮ ಮನವಿ. ಪಕ್ಷ ಆಯ್ಕೆ ಮಾಡುವ ಅಭ್ಯರ್ಥಿ ಪರ ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತೇವೆ ಮತ್ತು ಆರಿಸಿ ತರುತ್ತೇವೆ ಎಂದು ಈ ಸಂದರ್ಭದಲ್ಲಿ ಮಾಧ್ಯಮದ ಮುಖಾಂತರ ಅಯೂಬ್ ಖಾನ್ ಕಾಂಗ್ರೆಸ್ ಪಕ್ಷದ ಮುಖಂಡರು, ಡಿಶ್ ಜಿಲಾನಿ ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಶಬ್ಬೀರ್ ಕಂಪ್ಲಿ ಅವರು ಹೇಳಿದರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಿಶ್ ಜಿಲಾನ್ ಅಂತಂದು. ಈ ಸಲ ನಮ್ಮ ಶ್ರೀನಾಥ್ ದಣಿಯವರು ಟಿಕೆಟ್ ತರಬೇಕು ಕಾಂಗ್ರೆಸ್ಲಿಂದ. ಈ ಸಲ ನಿಂತೇ ನಿಂದಿರಬೇಕು. ಯಾಕಪ್ಪ ಅಂತಂದರೆ ಇವರು ಬೆಳಗ್ಗೆ ಏಳು ಗಂಟೆಲಿಂದ ಹಿಡಿದು ಸಾಯಂಕಾಲ ಎಂಟು ಗಂಟೆವರೆಗೂ ಅವ್ರ ಕೈಗೆ ಸಿಗ್ತಾರೆ. ಪ್ರತಿಯೊಂದು ಕೆಲಸ ಅವ್ರ ಕೈಯಲ್ಲಿ ಆಗ್ತಾವ. ಹಾಗಾಗಿ ಜನರು ಬಯಸ್ತಾ ಇದ್ದಾರೆ ಚೇಂಜಸ್. ಗಂಗಾವತಿ ಅಭಿವೃದ್ಧಿ ಸಲುವಾಗಿ ಈ ಸಲ ನೀವು ಟಿಕೆಟ್ ತರಲೇಬೇಕು. ನಿಮ್ಮ ಬೆಂಬಲ ನಮ್ದು ಎಲ್ಲರದು ಇದೆ. ನಮಸ್ಕಾರ.
ನಾನು ಅಯ್ಯೂಬ್ ಖಾನ್, ಒಬ್ಬ ಕಾಂಗ್ರೆಸ್ ಕಾಂಗ್ರೆಸ್ಸಿನ ಮುಖಂಡ. ಈ ಗಂಗಾವತಿಯ ಸಮಸ್ತ ನಾಗರಿಕರಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದರೆ, ಬಂಧುಗಳೇ, ಈಗಾಗಲೇ ಗಂಗಾವತಿಯ ವಿಧಾನಸಭಾ ಕ್ಷೇತ್ರದ ಒಂದು ಶಾಸಕ ಸ್ಥಾನ ಅನರ್ಹ ಆಗಿರೋದ್ರಿಂದ ಬಹಳಷ್ಟು ಊಹಾಪೋಹಗಳು ಚುನಾವಣೆ ಕಾವು ಗದಗೇರ್ತಾ ಇರೋದ್ರಿಂದ, ಮತ್ತೆ ಬಂಧುಗಳೇ, ಇವತ್ತು ಜನ ಹಿತದೃಷ್ಟಿಯಿಂದ ಸೂಕ್ತ ಅಭ್ಯರ್ಥಿ ನಮ್ಮ ಶ್ರೀನಾಥ್ ದಣಿ ಅವರು ಅಂತ ಹೇಳಿದ್ರೆ ಬಹುಶಃ ತಪ್ಪಾಗಕ್ಕಿಲ್ಲ ಬಂಧುಗಳೇ. ಎಲ್ಲ ಸಮುದಾಯ ಸಮುದಾಯದವ್ರನ್ನ ಒಗ್ಗೂಡ್ಸ್ಕೊಂತ ಹೋಗುವಂತ ನಾಯಕತ್ವ ಅದು ಯಾರಿಗಾದ್ರೂ ಇದ್ರೆ ನಮ್ಮ ಶ್ರೀನಾಥ್ ದಣಿ ಅವ್ರಿಗೆ ಇದೆ ಅಂತ ನಾನು ಹೇಳಕ್ ಬಯಸ್ತೇನೆ ಬಂಧುಗಳೇ.
ಪ್ರತಿಯೊಬ್ಬರ ಸಮಾಜದಲ್ಲಿ ಯಾವ ಬಡವರ ಕಷ್ಟಗಳನ್ನ ಅರ್ಥ ಮಾಡಿಕೊಂಡು ಮೊನ್ನೆ ದುರ್ಗಮಾಳದಲ್ಲಿ ದುರ್ಗಮಾಳ ಪಕ್ಕದಲ್ಲಿ ಜ ಗುಡ್ಸಲು ಇದು ಅಂಗಡಿಗಳು ಸುಟ್ರೆ ಅವಕ್ಕೆಲ್ಲ ಸಂತಾನ ಹೇಳೋದು ಉದಾಹರಣೆಗಳಿದಾವೆ. ಬಹಳಷ್ಟು ಇಂಥ ಉದಾಹರಣೆಗಳಿದೆ. ನಮ್ಮ ಸಮಾಜಕ್ಕೆ ಕೊಟ್ಟಿರುವಂತ ಕೊಡುಗೆ, ನಮ್ಗ ಒಂದು ಕಾಂಪ್ಲೆಕ್ಸ್ ಕಟ್ಟೋ ಟೈಮ್ನಲ್ಲಿ ವಿವಾದ ಸೃಷ್ಟಿಯಾದಾಗ ನಮ್ಮ ಸಮಾಜದಲ್ಲಿ ಮಧ್ಯಸ್ಥಿತಿ ವಹಿಸ್ಕೊಂಡು ನಮ್ಮ ಸಮಾಜದ ಪರ ಕೆಲಸ ಮಾಡಿರುವಂಥದ್ದು. ಹೀಗಾಗಿ ನಮ್ಮ ಸಮಾಜದ ಮುಖಂಡರು, ಮುಸಲ್ಮಾನ್ ಬಾಂಧವರು ಎಲ್ಲರೂ ನಿಮ್ಮ ಮೇಲೆ ಪ್ರೀತಿ ಇಟ್ಕೊಂಡಿದ್ದಾರೆ. ಆದ್ರೆ ಜನ ತೋರಿಸ್ತಾ ಇಲ್ಲ. ಆದ್ರೆ ನೀವು ಎಲೆಕ್ಷನ್ ನಿಂತ್ಕೊಳ್ರಿ ದಣಿಯವರೇ, ನಿಮ್ಮನ್ನ ಹಂಡ್ರೆಡ್ ಪರ್ಸೆಂಟ್ ಈ ಸಲ ಆರಿಸಿ ನಿಮ್ಮನ್ನ ಗೆಲ್ಸೇ ಗೆಲ್ಸ್ತೇವೆ. ಬೇರೆ ಯಾರ ಮಾತು ಕಿವಿಗೊಡೋಕ್ ಹೋಗ್ಬೇಡಿ. ಕಾಂಗ್ರೆಸ್ ಪಕ್ಷದಿಂದ ಸತಾಯಗತಾಗಿ ತಾವು ಟಿಕೆಟ್ ತರಲೇಬೇಕು. ನೀವು ಟಿಕೆಟ್ ತರೋದಾದ್ರೆ ನಾವು ವಿಧಾನಸಭೆಗೆ ಎರಡು ನೂರು ಜನ ಮುಸಲ್ಮಾನ್ ಬಾಂಧವರು ಸೇರಿಸ್ಕೊಂಡು ನಾವು ನಿಮ್ ಜೊತೆ ಇರ್ತೀವಿ ಅನ್ನೋ ಮಾತನ್ನ ನಾನು ಹೇಳಕ್ ಬಯಸ್ತೇನೆ. ಹಾಗಾಗಿ ನನ್ನ ವೈಯಕ್ತಿಕ ವಿಚಾರನ ಮುಖಾಂತರ ಹಂಚ್ಕೊಂಡು ಬರೋ ಒಂದು ಒಳ್ಳೆ ಕ್ಯಾಂಡಿಡೇಟ್ ದೃಷ್ಟಿ ಇಟ್ಕೊಂಡು ನಿಮ್ಮ ಹೆಸರನ್ನು ನಾನು ಪ್ರಸ್ತಾವನೆ ಮಾಡಿದ್ದೀನಿ. ಈ ಗಂಗಾವತಿಗೆ ಒಂದು ಬದಲಾವಣೆ ಆಗ್ಬೇಕಂತಂದ್ರೆ ಶ್ರೀನಾಥ್ ದಣಿಯವರಿಂದ ಮಾತ್ರ ಅನ್ನೋ ಮಾತನ್ನ ನಾನು ಹೇಳಿ ನನ್ನ ಮಾತನ್ನ ವಿರಾಮ ತಗೊಳ್ತೇನೆ. ಜೈ ಹಿಂದ್, ಜೈ ಜೈ ಕರ್ನಾಟಕ, ಜೈ ಅಂಬೇಡ್ಕರ್ ಸಿದ್ಧಾಂತ.
ನನ್ನ ಹೆಸರು ಅರ್ಜು ಶಬ್ಬೀರ್ ಅಂತೇಳಿ. ಮೂಲತಃ ನಾನು ಕಂಪ್ಲಿ. ಆದರೂ ಈ ಅಖಂಡ ಗಂಗಾವತಿಯ ಜನತೆಗೆ ನಾನು ಮನವಿ ಮಾಡಿಕೊಳ್ಳೋದು ಏನೆಂದರೆ, ಈ ಪ್ರಸ್ತುತ ಬೆಳವಣಿಗೆ ಪ್ರಸ್ತುತ ಬೆಳವಣಿಗೆಯಲ್ಲಿ ನಾವು ಗಂಗಾವತಿ ಯಾಕೆ ಇಷ್ಟಪಡ್ತೀವಿ ಅಂದರೆ, ಇದು ವಾಣಿಜ್ಯ ನಗರ ಅಂತೇಳಿ ಒಂದು ಜನಸಾಮಾನ್ಯರಲ್ಲಿ ಈಗಾಗಲೇ ಕಾಣ್ತಾ ಇದೆ. ಹೇಳಿ ಕೇಳಿ ನಮ್ಮ ಗಂಗಾವತಿ ಭತ್ತದ ನಾಡು. ಈ ಭತ್ತದ ನಾಡಿಗೆ ಎಂಥ ಒಂದು ಅಭ್ಯರ್ಥಿ ಬೇಕಂದರೆ, ನಮ್ಮ ಭತ್ತದ ನಾಡಿಗೆ ಬೇಕಾಗಿರ್ತಕ್ಕಂಥ ಅರ್ಥಜೀವಿ, ಹೇಳಿ ಕೇಳಿದ ವ್ಯವಸಾಯ. ನಮ್ಮ ಕೊಪ್ಪಳ ಜಿಲ್ಲೆ, ರಾಯಚೂರು ಜಿಲ್ಲೆ, ಬಳ್ಳಾರಿ ಜಿಲ್ಲೆಗೆ ತುಂಗಭದ್ರಾ ನದಿನೇ ಮೂಲ. ಈ ತುಂಗಭದ್ರಾ ನೀರು, ತುಂಗಾ ಪಾನ ಗಂಗಾ ಸ್ನಾನ ಅಂತಾರೆ. ತುಂಗಾ ಪಾನದ ಬಗ್ಗೆ ಅರ್ಥ ಮಾಡಿರ್ತಕ್ಕಂಥ ವ್ಯಕ್ತಿ ಅಂದರೆ ನಮ್ಮ ಇಡೀ ಗಂಗಾವತಿ ಭಾಗ್ಯಕ್ಕೆ ಗೊತ್ತು, ಇಡೀ ಉತ್ತರ ಕರ್ನಾಟಕದ ಹೈದರಾಬಾದ್ ಕರ್ನಾಟಕಕ್ಕೆ ಗೊತ್ತು. ಹೆಚ್ ಆರ್ ಜಿ ಮನೆತನ ಎಂಥ ಮನೆತನ ಅಂದರೆ, ಜನತೆಗೋಸ್ಕರ, ಅಹಿಂದ ವರ್ಗದಗೋಸ್ಕರ ತುಂಬ ಜನಗಳಿಗೆ ಗೊತ್ತು ಹೆಚ್ ಆರ್ ಜಿ ಮನೆತನ. ಇದು ಎಲ್ಲ ವರ್ಗದವರಿಗೆ ಜೊತೆಯಲ್ಲಿ ಕರ್ಕೊಂಡು ಹೋಗ್ತಕ್ಕಂಥ ಮನೆತನ ಅಂದರೆ ಹೆಚ್ ಆರ್ ಜಿ ಮನೆತನ. ಹಾಗಾಗಿ ನಾನು ಸರ್ವ ಜನಾಂಗದಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಎಲ್ಲ ಜನ ಇಷ್ಟಪಡ್ತಾ ಇದ್ದಾರೆ, ಪ್ರೀತಿಸ್ತಾ ಇದ್ದಾರೆ ಹೆಚ್ ಆರ್ ಜಿ ಶ್ರೀನಾಥ್ ಸಾಹೇಬರಿಗೆ. ಹಾಗಾಗಿ ಶ್ರೀನಾಥ್ ಸಾಹೇಬ್ರೆ, ತಾವು ಮನೆಯಲ್ಲಿ ಕೂಡಬೇಡ್ರಿ, ತಾವು ಕೂಡ ವಯಸ್ಸಲ್ಲ, ನಿಮ್ಮಿಂದೆ ಇಡೀ ಗಂಗಾವತಿ ಜನತೆ ಇದೆ. ನೀವು ಮುಂದಾಳತ್ವ ತಗೊಂಡು ಬೇರೆ ಊರ್ಲಿಂದ ಬಂದು ಗೆದ್ದು ಹೋಗಿ ನಮ್ಮ ಗಂಗಾವತಿ ಏನು ಅಭಿವೃದ್ಧಿ ಮಾಡ್ತಾ ಇಲ್ಲ. ಖಜಾನೆ ಕಿತ್ಕೊಂಡು ಹೋಗಕ್ ಬರ್ತಾ ಇದ್ದಾರೆ ನಮ್ಮ ಗಂಗಾವತಿ ಖಜಾನೆ. ಆದರೆ ಗಂಗಾವತಿ ಖಜಾನೆ ಗಂಗಾವತಿ ಜನಗಳಿಗಿರ್ಬೇಕಂದ್ರೆ ನೀವು ಈ ಸಲ ಗಂಗಾವತಿಯ ವಿಧಾನಸಭಾ ಕ್ಷೇತ್ರಕ್ಕೆ ಎಸ್ಪೆಷಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನೀವು ಕಣಕ್ಕಿಳಿಲೇಬೇಕು. ಇದು ಸಾರ್ವಜನಿಕರ ಪರವಾಗಿ ನನ್ನ ವೈಯಕ್ತಿಕ ಆಗ್ರಹ ಇದೆ. ಹಾಗಾಗಿ ಯಾವುದೇ ರೀತಿಯಿಂದ ತಾವು ಹಿಂಜರಿಬೇಡ್ರಿ. ನಿಮ್ಮ ಹಿಂದೆ ನಿಮಗೆ ಕಾಣ್ತಾ ಇಲ್ಲ, ನಿಮ್ಮ ಹಿಂದೆ ಯಾರಿದ್ದಾರೆ? ಇಡೀ ನಿಮ್ಮ ಹಿಂದೆ ಗಂಗಾವತಿ ಕ್ಷೇತ್ರದ ಜನತೆ ಇದೆ. ಒಂದು ಜಾತಿ ಅಲ್ಲ, ಅನೇಕ ಜಾತಿ ನಿಮ್ಮ ಹಿಂದೆ ಇದೆ. ಹಾಗಾಗಿ ಗಂಗಾವತಿಯ ಸುರಕ್ಷತೆಗೋಸ್ಕರ, ಗಂಗಾವತಿಯ ಅಭಿವೃದ್ಧಿಗೋಸ್ಕರ, ಗಂಗಾವತಿಯ ರೈತರ ಹಿತಕ್ಕೋಸ್ಕರ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿಗೋಸ್ಕರ, ಅವರಿಗೋಸ್ಕರನಾಗಲಿ ತಾವು ಈ ಮುಂಬರುವ ಉಪಚುನಾವಣೆಯಲ್ಲಿ ಈಗೇನು ನಮ್ಮ ಗಂಗಾವತಿಯ ಅಚ್ಚುಮೆಚ್ಚಿನ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀನಾಥ್ ಸಾಹೇಬರು, ತಾವು ಇಲ್ಲಿಂದ ಹಿಡಿದು ಹಳ್ಳಿಲಿಂದ ಹಿಡಿದು ದೆಹಲಿವರೆಗೆ ನಿಮ್ಮ ಹೆಸರಿದೆ. ಎಚ್ ಆರ್ ಜಿ ಮನೆತನ ಅಂದ್ರೆ ಅಂತಿಂತ ಮನೆತನ ಅಲ್ಲ ಇದು. ಒಂದು ಕಾಲದಲ್ಲಿ ಬಡವರಿಗೋಸ್ಕರ ಅನ್ನ ನೀರು ಕೊಟ್ಟಿರ್ತಕ್ಕಂಥ ಮನೆತನ. ಇಂಥ ಮನೆತನದವರು ಯಾಕೆ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತೇಳಿ ಜನಸಾಮಾನ್ಯರಲ್ಲಿ ನಾನು ಕೇಳ್ತಾ ಇದ್ದೀನಿ. ಆ ಕೇಳಿರ್ತಕ್ಕಂಥ ಪರಿಣಾಮ ಈಗ ಆ ಸಮಯ ಒದಗಿ ಬಂದಿದೆ. ಮಾನ್ಯ ಶ್ರೀ ಶ್ರೀನಾಥ್ ಸಾಹೇಬ್ರೆ, ಜನಗಳಿಗೋಸ್ಕರ ಹೊರಗೆ ಬರ್ತಾರೆ ಅಂತೇಳಿ ನಾನು ತುಂಬಾ ಆಶಯವಾದಿಯಾಗಿ ನಾನು ಇಟ್ಕೊಂಡಿನಿ. ನಾನು ಸಹ ತಮ್ಮ ಅಭಿಮಾನಿ. ಈ ಒಂದು ಕ್ಷೇತ್ರದಲ್ಲಿ ನಿಮಗೆ ಬಿಟ್ಟು ಬೇರೆ ಯಾರು ಸೂಕ್ತ ಅಭ್ಯರ್ಥಿ ಅಲ್ಲ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಅಖಂಡ ಗಂಗಾವತಿಯ ಜನತೆಗೆ ಕೈ ಮುಗಿದು ಕೇಳ್ತೀನಿ. ಆ ಜನತೆ ಪರವಾಗಿ ತಾವು ಹೊರಬರಬೇಕು. ವಿಧಾನಸಭೆಯ ಉಪಚುನಾವಣೆಯಲ್ಲಿ ತಾವು ಗೆದ್ದೇ ಗೆಲ್ತಾರೆ ಅಂತೇಳಿ ನನ್ನ ವೈಯಕ್ತಿಕ ಕೂಡ ಇದೆ, ಸಾರ್ವಜನಿಕ ಅಭಿಪ್ರಾಯ ಕೂಡ ಇದೆ. ತಮ್ಮ ತಾವು ಯಾವುದೇ ರೀತಿಯಿಂದ ಹಿಂಜರಿಬಾರ್ದು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಚಿಕ್ಕ ಅಭಿಪ್ರಾಯ ಮುಗಿಸಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.